कीर्त्या भुवि भासतया वीरत्तं गुणसमुच्चया भासतया भासोडसभासतया सोमयं निकुन्तशोभासतया तव जनशासन विभव जैति कलावपि गुणानुशासन विभव दोषकशासन विभव स्तुवन्ति चयनं प्रभाकृशासन विभव। आदिनाथ भगवान की जय, चंद्रप्रभु भगवान की शांतिनाथ कुंतनाथ अरुनाथ भगवान की नेमिनाथ भगवान की
जय हो, जय हो, जय हो,
आचार्य शांतिसागर मुनि महाराज की आचार्य गुरुवर समाधि सम्राट विद्यासागर मुनि महाराज की परम पूज्य विदित सागर मुनि महाराज की
जय हो, जय हो, जय हो। परम पूज्य नूरा ऐलक सम्यक सागर जी महाराज की।
हम्म। हम्म। ये गुरुवर नमस्तु नमस्तु नमस्तु। मैं आपको निवेदन करना चाहता हूं कि मैं संयम के मार्ग में आपकी आज्ञा से जाऊंगा। जो मूलगुण का जो अट्ठाईस मूलगुण है वो निरातिशय पालन करूंगा। बाईस उत्तर गुण जो है बाईस वो निरातिशय पालन करूंगा। चौबीस परिग्रह है वो सब निराचर पालन करूंगा। छः से सात शेष और बारह आवश्यक क्रिया ये निरातिशय पालन करूंगा। मुझे आप संयम मार्ग से दीक्षा दीजिए। गुरुवर नमस्ते नमस्ते।
ನಮೋಸ್ತು ಮಹಾರಾಜ್ ಜಿ, ನಮೋಸ್ತು ಮಹಾರಾಜ್ ಜಿ, ನಮೋಸ್ತು. ಅವರು ತಮ್ಮ ಹಿಂದಿ ಭಾಷೆಯಲ್ಲಿ ಇಪ್ಪತ್ತೆಂಟು ಮೂಲ ನಿರ್ದೇಶ ಗುಣಗಳ ನಿರ್ದೋಷ ಗುಣಗಳನ್ನು ಪಾಲನೆ ಮಾಡ್ತೀನಿ, ಆರು ಅವಶ್ಯಕ ಕ್ರಿಯೆಗಳನ್ನು ಪಾಲನೆ ಮಾಡ್ತೀನಿ, ಇಪ್ಪತ್ನಾಲ್ಕು ಪರಿಗ್ರಹಗಳನ್ನು ತ್ಯಾಗ ಮಾಡ್ತೀನಿ ಅಂತಕ್ಕಂಥ ಸಂಕಲ್ಪ ಪೂರ್ವಕವಾಗಿ ಅವರ ಮಹಾರಾಜರ ಚರಣಕಮಲಗೆ ಶ್ರೀಬನ್ನ ಅರ್ಪಿಸಿ ಅವರ ಗುರು ಗುರು ಹತ್ರ ನಿವೇದಿಸಿಕೊಳ್ತಾ ಇದ್ದಾರೆ. ಬಂಧುಗಳೇ, ನೀವೆಲ್ಲರೂ ಸಾಕ್ಷಿ ಇದ್ದೀರಾ, ನೀವೆಲ್ಲರೂ ಕೂಡ ಸಾಕ್ಷಿ. ಜಯ ಜಯ ಗುರುದೇವ ಕಾ, ಜಯ ಜಯ ಗುರುದೇವ ಕಾ, बोलो परम पूज्य एक सौ विनीत सागर जी महाराज की। ಎರಡು ಕಣ್ಣು ಸಾಲದು ಇಂಥ ದೃಶ್ಯವನ್ನು ನೋಡಲಿಕ್ಕೆ ಬಂಧುಗಳೇ. ಗುರು ಶಿಷ್ಯರ ಬಾಂಧವ್ಯ, गुरु जो कहते हैं वो शिष्य पालन करते हैं, गुरु जो बताते हैं उस मार्ग में जो चलते हैं वो शिष्य है भगवान। जय शिष्य है गुरु से शिष्य है, ऐसे शिष्य को धन्य है, धन्य है, धन्य है।
आकर बैठिए, यहाँ पर विराजमान हो जाइए। चलिए आप आगे बढ़े, दो मिनट में सब खत्म करो आप स्वागत भाषण का इतना आप एक ही थोड़ा सभी एक ही चले ಎಲ್ಲರನ್ನು ಪೂರ್ಣ ಮುಗಿಸಿ समय के अभाव से जल्दी से।
ಎಲ್ಲರಿಗೂ ಜೈ ಜಿನೇಂದ್ರ. ಈ ಒಂದು ಕಾರ್ಯಕ್ರಮಕ್ಕೆ ಸಮ್ಯಜ್ಞಾನ ಜಿನಧರ್ಮ ಪ್ರವಹನ ಸಂಘದ ಅಧ್ಯಕ್ಷರಾದಂತಹ ಎಂ ಬಿ ಜಿಂದಲ್ ಜೈನ್ ಇವರಿಗೆ ಸ್ವಾಗತವನ್ನು ಕೋರ್ತೇನೆ. ಹಾಗೆಯೇ ಸಮ್ಯಜ್ಞಾನ ಜಿನಧರ್ಮ ಪ್ರವಹನ ಸಂಘದ ಉಪಸಮಿತಿಯ ಹಾರಿಗೆಯ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರ ಜೈನ್ ಮಳೂರು ಅವರಿಗೆ ಸಹ ಸ್ವಾಗತವನ್ನು ಕೋರ್ತೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಅಜಿತ್ ಪಂಡಿತ್ ಪ್ರತಿಷ್ಠಾಚಾರ್ಯ ಅವರಿಗೆ ಸಹ ಸ್ವಾಗತವನ್ನು ಕೋರ್ತೇನೆ. ಹಾಗೆಯೇ ರಾಹುಲ್ ನಾಯ್ಕ್ ಅವರು ಸಹ ಆಗಮಿಸಬೇಕು, ಅವರಿಗೂ ಸಹ ಸ್ವಾಗತವನ್ನು ಕೋರ್ತೇನೆ.
ವೇದಿಕೆ ಮೇಲೆ ಬರಬೇಕು ದಯವಿಟ್ಟು.
ವೇದಿಕೆ ಮೇಲೆ ಬರಬೇಕು. ಹಾಗೆಯೇ ಎಲ್ಲ ಸಮ್ಯಜ್ಞಾನ ಜಿನಧರ್ಮ ಪ್ರವಹನ ಸಂಘದ ಎಲ್ಲ ಸದಸ್ಯರು, ನಿರ್ದೇಶಕರಿಗೆ ಹಾಗೂ ದಿಗ ನೇಮಿನಾಥ ದಿಗಂಬರ ಟ್ರಸ್ಟ್ನ ಎಲ್ಲ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ, ಹಾಗೆಯೇ ಚಾತುರ್ಮಾಸ ಸಮಿತಿಯ ಎಲ್ಲ ಅಧ್ಯಕ್ಷಗಳು, ಉಪಸಮಿತಿ ಅಧ್ಯಕ್ಷಗಳು ಹಾಗೂ ಎಲ್ಲ ಸದಸ್ಯರಿಗೆ, ಹಾಗೂ ಕಳೆದ ಎರಡು ಮೂರು ತಿಂಗಳಿಂದ ಚಾತುರ್ಮಾಸದ ಅವಧಿಯಲ್ಲಿ ನಾವು ಕೈಯಲ್ಲಿ ತೋರಿಸಿದ್ದನ್ನು ತಲೆಯ ಮೇಲೆ ಹೊತ್ತು ಕೆಲಸ ಕಾರ್ಯಗಳನ್ನು ನಿರ್ವಹಿಸಿದ ಎಲ್ಲ ಸ್ವಯಂ ಸೇವಕ ಕಾರ್ಯಕರ್ತರು ಸಹ ಹೃದಯಪೂರ್ವಕವಾಗಿ ಸ್ವಾಗತಿಸ್ತೇನೆ. ಹಾಗೆಯೇ ಕಾರ್ಯಕ್ರಮಕ್ಕೆ ಹಾಗೆಯೇ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಶ್ರಾವಕ ಶ್ರಾವಕಿಯರನ್ನ ಧರ್ಮಾತರನ್ನು ಸಹ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ನನ್ನ ಈ ಸ್ವಾಗತವನ್ನ ಮುಗಿಸ್ತೇನೆ. ಎಲ್ಲರಿಗೂ ಜೈ ಜಿನೇಂದ್ರ.
ನಿಮ್ಮೆಲ್ಲರ ಪರವಾಗಿ ಎಷ್ಟು ಮಂದಿ ಬಂದಿದ್ದೀರಿ, ಅವ್ರ ಪರವಾಗಿ ಎಷ್ಟು ಜನ ಬಂದಿದ್ದೀರಿ ಅವರೆಲ್ಲರಿಗೂ ತುಂಬ ಹೃದಯದ ಹಾರ್ದಿಕ ಸ್ವಾಗತ. ಸುಸ್ವಾಗತಂ ಸುಸ್ವಾಗತಂ ಸುಸ್ವಾಗತಂ. ನಾಗರಾಜ್ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. ಇವತ್ತು ಈ ಶುಭ ಅವಸರದಲ್ಲಿ ಇಡೀ ಅಂತಂದರೆ ದಕ್ಷಿಣ ಭಾಗದಲ್ಲಿ ಪ್ರತಿಷ್ಠಾಚಾರ್ಯಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಅಜಿತ್ ಪ್ರತಿಷ್ಠಾಚಾರ್ಯರು ಇಲ್ಲಿ ಆಗಮಿಸಿದಾರ. ಅವರ ಜೊತೆ ನನಗೂ ಕೂಡ ಪಂಚಕಲ್ಯಾಣ ಮಾಡ್ತಕ್ಕಂಥ ಸೌಭಾಗ್ಯ ನಮ್ಮ ಸದಲಗದಲ್ಲಿ ಲಭಿಸಿದೆ ಬಂಧುಗಳೇ. ನಮ್ಮ ಸದಲಗದಲ್ಲಿ ಅವರ ಜೊತೆ ನಾನು ಪಂಚಕಲ್ಯಾಣ ವ್ರತ ಮಾಡಿದ್ದೀನಿ. ಅವರು ಇವತ್ತಿಲ್ಲಿ ಬಂದಿದ್ದಾರೆ. ಒಂದು ಅವರು ಒಂದು ಎರಡು ಮಾತನ್ನು ಇಲ್ಲಿ ಮಾತಾಡಬೇಕಂತ ತಿಳ್ಕೊಂಡ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಬನ್ನಿ.
ಬಹಳ ಸುಯೋಗ ಕೂಡಿದೆ. ಯಾಕೆಂತಂದರೆ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ಅವರು ಕೂಡ ಇಲ್ಲಿ ಬಂದಿದ್ದಾರೆ, ದೂರದಿಂದ ಬಂದಿದ್ದಾರೆ. ನಮ್ಮೂರಿಂದ ಬಹಳ ಅಂದರೆ ಸುಮಾರು ಒಂದು ನಲವತ್ತು ಕಿಲೋಮೀಟರ್ ಆಚೆ. ನಾವೆಲ್ಲ ಒಂದೇ ಭಾಗದವರು. ಹಿರಿಯರಿದ್ದಾರೆ, ಬಹಳ ಜ್ಞಾನಿಗಳಿದ್ದಾರೆ. ಅವರು ಈ ಶುಭ ಅವಸರದಲ್ಲಿ ಅವ್ರ ಜೊತೆ ಪುರೋಹಿತರು ಬಂದಿದ್ದಾರೆ ಇಬ್ಬರು ಪುರೋಹಿತರು. ಅವರು ಕೂಡ ಬೇಗ ಬರಬೇಕು ಪಂಡಿತರು. ಪ್ರವೀಣ್ ಉಪಾಧ್ಯಾಯ, ಇನ್ನೊಬ್ಬರು ಬಾಹುಬಲಿ ಉಪಾಧ್ಯಾಯ, ದಯವಿಟ್ಟು ಮೇಲೆ ಬನ್ನಿ. ಹಾಂ, ಇವರಿಬ್ಬರು ಪುರೋಹಿತರು ಪಂಡಿತರಿದ್ದಾರೆ. ನಮ್ಮ ಭಾಗದಲ್ಲಿ ಆ ಕಡೆ ಪಂಡಿತ ಪುರೋಹಿತರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟಿ ಅವರಿಗೆ.
ಶುದ್ಧಾತ್ಮಾನುಭವೈಕತಾನ ಮನಸೋ ಶುದ್ಧೋಪಯೋಗಾನ್ವಯೇ ಮತ್ವಾನಂತಚತುಷ್ಟಯಾತ್ಮಕಜನಂ ये ಸ್ಥಾಪನಾನ್ಯಾಸತಾಃ ಅರ್ಜಾಂ ಪ್ರಾಚ್ಯ ಶುಭೋಪಯೋಗ ನಿರತಾ ಪುಣ್ಯಂ ತು ಸಂಚಿನ್ವತೆ ತೇಭ್ಯೋ ಪ್ರತಿಮಾ ಪರಮಾಗಮೋಕ್ತ ಮಹಿಮಾ ಬಿಂಬೆ ಮಯಾ ಸ್ಥಾಪಿತೆ. ಪೂಜ್ಯ ಗುರುದೇವರ ಚರಣಾರವಿಂದಕ ನಮೋಸ್ತು. ಛಾತಿ ತಮ್ಮ ಎಲ್ಲರಿಗೆ ಜಯ ಜಿನೇಂದ್ರ. ನವರ ಮಹಾರಾಷ್ಟ್ರ ಪ್ರದೇಶದವರ ಸೀಮಾವರ್ತಿ ಪ್ರಾಂತದವರು. ನಮ್ಮ ಕನ್ನಡದಾಗ ಮರಾಠಿ ಆಗಲಿ ಹಿಂದಿ ಆಗಲಿ ಎಲ್ಲ ಥೋಡ್ಕಲಾಗಿ ನಾವು ನಮ್ಮದು ಮಾತ ಇರಲಿ ನಡೀತಿ. ಆದ್ರೆ ಜಗತ್ನಾಗ ಸಾಧು ಪರಿಮಿಷ್ಟಿ ಅಂದ್ರೆ ಅತ್ಯಂತ ಮಹತ್ವದ. ಸಾಧು ಸೇವೆ ಮೋಕ್ಷ ಮಾರ್ಗ ಇಲ್ಲ. ನಾವು ಎಷ್ಟು ಮಾಡಲಿ ಆದ್ರೆ ಸಾಧು ಆದ ಶಿವಾಯ ಮೋಕ್ಷ ಇದು ನಿಶ್ಚಿತವಾಗಿಲ್ಲ ಅಂತ ಹೇಳಿ ಸಾಧು ಪರಿಮಿಷ್ಟಿ ಹೇಗಿರ್ತಾರೆ ಅಂದರೆ ನೋಡ್ರಿ, जो समस्त प्रकार के आरंभ परिग्रह से रहित होकर पूर्ण नग्न मुद्रा को धारण करके रत्नत्रय की साधना करते हैं। ರತ್ನತ್ರಯದ ಸಾಧನಾ ಸಾಧು ಸೇವೆ ಹೊರತಾಗಿ ಯಾರಿಗೆ ಆಗೋದಿಲ್ಲ. ರತ್ನತ್ರಯದ ಆರಾಧನಾ, ರತ್ನತ್ರಯದ ಸಾಧನ ಮಾಡ್ತಾ ಅಂದ್ರನ ಮೋಕ್ಷ ಐತಿ. वे मुनि ही साधु परमेष्टि कहलाते हैं। साधु परमेष्टि के अट्ठाईस मूल गुण होते हैं। पंच महाव्रत, पांच समिति, पांच इंद्रिय विजय, षडावश्यक कर्तव्य और सात विशेष गुण। हिंसा, झूठ, चोरी, कुशील और परिग्रह, इन पांच पापों का जीवन पर्यंत के लिए मन, वचन, काय और कृतकारित अनुमोदना से त्याग करना महाव्रत कहलाता है। ಯಾವುದೋ ಪ್ರಕಾರದಲ್ಲಿ ಅವ್ರ ದೋಷ ಬರು ಬರುಲ್ದ್ರ ಇವೆಲ್ಲ ಮಹಾವ್ರತದ ಪಾಲನೆ ಮಾಡ್ತಾರು. ಅಹಿಂಸಾ ಮಹಾವ್ರತ, ಸತ್ಯ ಮಹಾವ್ರತ, ಅಚೋರಿ ಮಹಾವ್ರತ, ब्रह्मचर्य महाव्रत, अपरिग्रह महाव्रत, ये पंच महाव्रत है। भली प्रकार से प्रवृत्ति करने को समिति कहते हैं। ನೋಡ್ರಿ, ಉತ್ತಮವಾಗಿ ಪ್ರವೃತ್ತಿ ಯಾವತ್ತೂ ಪ್ರತಿ ಕ್ಷಣದಾಗ ಪ್ರವೃತ್ತಿ ಅತ್ಯಂತ ಉತ್ತಮ ಉಚ್ಚ ಪ್ರತಿ ಇರ್ತಾರೋ ಅದಕ್ಕೆ ಸಮಿತಿ ಅಂತಾರು. ಇವ समिति ये पांच होते हैं। ईर्या समिति, भाषा समिति, ऐषणा समिति, आधा निक्षेपण समिति और प्रतिष्ठापन समिति। देखिए, इसका विश्लेषण करने को टाइम नहीं है। सामायिक, स्तुति, वंदना, प्रतिक्रमण, प्रत्याख्यान और कायोत्सर्ग आवश्यक क्रिया मुनिजन प्रति समय पालन करते हैं। सात विशेष गुण: स्नान, अदंत धावन, स्थिति भोजन, एक भुक्ति, केशलोच, नग्नता, भूमि शयन, ये सात विशेष गुण है। ऐसे मुनियों के विशेष आचरण होते होते हैं। आज हमारे परम पूज्य गुरुदेव, उन्हीं के महाराज गुरुदेव के हम दर्शन के अपेक्षा बहुत रख के यहाँ बहुत लंबे से आए हैं और कल रात नौ बजे गुरुदेव का दर्शन हुआ, मेरे जीवन में आनंद मिला।
विदित सागर जी महाराज से दीक्षार्थी भव्यात्मा ये महाराज हाँ सम्यक्त्व हाँ सम्यक पथ और ऐलक जी को मुनि दीक्षा प्रदान करते कर रहे हैं। देखिए, महाव्रती साधु महाव्रती साधु संसार के सबसे अधिक उपकारी होते हैं। वे अपने लिए संसार से कुछ नहीं लेते हैं। इस प्रकार मधुमक्खी फूलों को बिना कुछ कष्ट पहुंचाए उनसे रस लिया करती है, इसी प्रकार महाव्रती मुनि भी अपनी शरीर स्थिति के लिए थोड़ा सा रूखा सूखा शुद्ध भोजन दाता को बिना कुछ कष्ट दिए ग्रहण करते हैं। अपना समय समस्त आत्मशोधन और लोक कल्याण में व्यतीत करते हैं। इस कारण समाज हितैषी धार्मिक सज्जनों का कर्तव्य है कि यदि कभी कहीं मुनिराजों पर उपसर्ग आवे तो उसको ठीक तरह से दूर करने की पूर्ण चेष्टा अवश्य करें। धर्मगुरु से बढ़कर पूज्य व्यक्ति जगत में दूसरा कोई नहीं है, धर्मगुरु ही श्रेष्ठ है। इसलिए गुरु का उपसर्ग दूर करने के लिए तन मन धन सर्वस्व अर्पण कर देना चाहिए, ऐसी मेरी मेरी भावना व्यक्त करते हुए मैं समाप्त करता हूँ।
मैं सभी की ओर से प्रतिष्ठाचार्य से ये अनुरोध करता हूं, जो आपने बताया है, आगे आपकी भी प्रतिमा लेकर अंतिम समय संलेखन पूर्व समाधि हो, इस भावना के साथ मैं आपको भी निवेदन करता हूं सभी की ओर से, ये अच्छी तरह से आपकी समाधि हो, क्योंकि आचार्य हमारा आचार्य भगवान कहते हैं कि दक्षिण में समाधि लेते हैं। ಅಂದ್ರೆ ನಾನು ಕನ್ನಡದಾಗ ಹೇಳ್ತೇನೆ, ಹಿಂಗೆ ಹೋಯ್ ಹಂಗೆ ಹಿಂದಿ ಹೋಯ್ತು. ನಾನು ಪ್ರತಿಷ್ಠಾಚಾರ್ಯರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ, ನೀವು ಕೂಡ ಪ್ರತಿಮೆಯನ್ನು ತೆಗೆದುಕೊಂಡು ಪ್ರತಿಮಾಧಾರಿಗಳಾಗಿ ಅಂತಿಮ ಸಮಯದಲ್ಲಿ ಸಮಾಧಿ ಪೂರ್ವಕ ಸಲ್ ಸಂಲೇಖನ ಪೂರ್ವಕ ಸಮಾಧಿಯನ್ನು ಸಾಧಿಸಿಕೊಳ್ಬೇಕು. ಅದಕ್ಕೆ ನಾವೆಲ್ಲರೂ ಕೂಡ ನಿಮ್ಮಲ್ಲಿ ನಿವೇದಿಸ್ಕೊಳ್ತಾ ಇದ್ದೀವಿ. ಧನ್ಯವಾದ. ಅಂದ್ರೆ ಅವ್ರೇನು ಹೇಳಿದ್ರು, ಗುರುಗಳ ಒಂದು ಆಶೀರ್ವಾದ, ಗುರುಗಳ ಸಾನ್ನಿಧ್ಯ, ಇಪ್ಪತ್ತೆಂಟು ನಿರ್ದೋಷ ಮೂಲ ಗುಣಗಳನ್ನು ಪರಿ ಪಾಲನೆ ಮಾಡಬೇಕು. ಆಮೇಲೆ ಇಪ್ಪತ್ನಾಲ್ಕು ಪರಿಗ್ರಹಗಳ ತ್ಯಾಗ ಮಾಡಬೇಕು. ಗುರುಗಳಿಗೆ ಸಮರ್ಪಿತವಾಗಿ ತನ್ನ ಧನ ಮನ ಅಂತಂದರೆ ಮೂರು ಪ್ರಕಾರದವಾಗಿ ಎಲ್ಲವೂ ಕೂಡ ತ್ಯಾಗ ಮಾಡಬೇಕು ಅಂತಕ್ಕಂಥ ಆಹ್ವಾನವನ್ನು ಪ್ರತಿಷ್ಠಾಚಾರ್ಯ ಹಿಂದಿಯಲ್ಲಿ ಕೊಟ್ಟಿದ್ದಾರೆ. ಅದನ್ನೇ ಕನ್ನಡದಲ್ಲಿ ನಿಮಗೆ ಹೇಳಿದ್ದೀನಿ. ಅದಕ್ಕೋಸ್ಕರ ಅವರಿಗೆ ಹಾರ್ದಿಕ ಧನ್ಯವಾದಗಳು. ಇನ್ನು ಈ ಸಮಯದಲ್ಲಿ ಮಹಾವೀರ್ ಭಯ್ಯಾಜಿಗಳು ಬಹಳ ನಜ್ದೀಕ್ ಇರ್ತಾರೆ. ಅವರಿಗೆ ಒಂದು ಎರಡು ನಿಮಿಷ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ, ನಿವೇದಿಸ್ಕೊಳ್ತಾ ಇದ್ದೀನಿ. ಸಮಯದ ಅಭಾವ ಇದೆ, ಆದರೂ ಕೂಡ ಎರಡು ನಿಮಿಷ ಅವರು ಕೂಡ ಏನೋ ಹೇಳಬೇಕು ಅಂತ ಉತ್ಸುಕರಾಗಿದ್ದಾರೆ. ಅದಕ್ಕೋಸ್ಕರ ಸಮಯಕ್ಕೆ ಅನುಸಾರವಾಗಿ ಅವರು ಕೂಡ ಸಹಕಾರ ಮಾಡ್ತಾರಂತ ಭಾವಿಸಿಕೊಂಡು ಅವರಲ್ಲಿ ವಿನಂತಿ.
ಜೈ ಬೋಲೆ ಚೌಬೀಸ್ ಭಗವಾನ್ ಕಿ, ಪಂಚ ಪರಮೇಶ್ವರ ಭಗವಾನ್ ಕಿ. ಎರಡೂ ಕೈಗಳನ್ನ ಮೇಲೆತ್ತಿ ಜೈಕಾರವನ್ನು ಹಾಕಬೇಕು. ಜೈ ಬೋಲೆ ಸಾಕ್ಷಾತ್ ವಿರಾಜಮಾನ ರತ್ನತ್ರಯಧಾರಿ ತಪೋಧನ ಶ್ರೇಷ್ಠ ಪರಮ ಪೂಜ್ಯ ಶಿವರಾಯ ವಿಜಯ ಸಾಗರ್ ಮಹಾರಾಜ ಕೆ, ಪರಮ ಪೂಜ್ಯ ಶ್ರೀ ಸಮ್ಯಕ್ ಸಾಗರ್ ಮಹಾರಾಜ ಕೆ, ಸಮಸ್ತ ಜೈನ ಸಮಾಜಕ್ಕೆ, ಸಂಯಮ ಕಾರ್ಯಕ್ರಮಕ್ಕೆ ಜಯ ಹೋ. ಧರ್ಮಸ್ನೇಹಿ ಬಂಧುಗಳೇ, ಎಲ್ಲ ಶ್ರಾವಕ ಶ್ರಾವಕಿಯರಲ್ಲಿ ನಿವೇದನೆ, ಯಾರಲ್ಲಿ ಶಲ್ಯ ಟೋಪಿ ತಗೊಂಡಿದ್ದೀರಿ ದಯವಿಟ್ಟು ತಾವು ಅದನ್ನ ಧಾರಣೆ ಮಾಡಬೇಕು. ಹಾಗೇನೆ ಮುದ್ದೆ ಮಾಡಿ ಕೈಯಲ್ಲಿ ಹಿಡ್ಕೋಬೇಡಿ. ಹಾಗಾಗಿ ಎಲ್ಲರೂ ದಯವಿಟ್ಟು ಯಾರ್ಯಾರು ತಗೊಂಡಿದ್ದೀರಿ ಎಲ್ಲರೂ ಹಾಕೊಳ್ರಿ. ಹಾ, ಓಕೆ.
ಅವ್ರು ಹೇಳಿದ ನಂತರ ಹಾಕೋರಿ, ತಲೆ ಮ್ಯಾಗ ಎಲ್ಲರೂ ಹಾಕೋರಿ.
ಆತ್ಮ ಆತ್ಮ ಬಹಿರಾತ್ಮನಿಂದ ಅಂತರಾತ್ಮ ಪರಮಾತ್ಮನಾಗ್ತಕ್ಕಂಥ ಉದ್ದೇಶವನ್ನ, ಗುರಿಯನ್ನ ಪರಂಪೂಜ್ಯ ಮುನಿಶ್ರೀ ನೂರ ಎಂಟು ವಿಜಯ ಸಾಗರ್ ಮಹಾರಾಜರು ಎಲ್ಲ ಜಗತ್ತಿನ ಸಕಲ ಜೀವಿಗಳು ಸಹಿತ ಪರಮಾತ್ಮನಾಗಬಹುದು ಅಂತಕ್ಕಂಥ ವಿಚಾರವನ್ನ ಎಲ್ಲಾ ಜೀವಿಗಳಿಗೂ ಎಲ್ಲಾ ಮನುಷ್ಯರಿಗೂ ತಿಳಿಸಬೇಕು ಅಂತಕ್ಕಂಥ ವಿಚಾರವನ್ನ, ಅಂತಕ್ಕಂಥ ಗುರಿಯನ್ನ ಇಟ್ಕೊಂಡು ಸಮ್ಯಜ್ಞಾನ ಜಿನಧರ್ಮ ಪ್ರಭಾವನ ಸಂಘ ಅಂತಕ್ಕಂಥ ಒಂದು ಸಂಘವನ್ನ ಇಡೀ ಸಾಗರ ತಾಲೂಕಿನ ಹಾಗೂ ಎಲ್ಲ ಜೈನ ಸಮಾಜದ ಶ್ರಾವಕ ಶ್ರಾವಕಿಯರಿಗೋಸ್ಕರ ನಿರ್ಮಾಣ ಮಾಡಲಾಯಿತು ಬಂಧುಗಳೇ. ಈ ಒಂದು ಸಂಘದ ಮೂಲಕ ಎಲ್ಲ ಜೈನ ಕುಲದಲ್ಲಿ ಜನ್ಮ ಪಡೆದಂತ ಎಲ್ಲಾ ಶ್ರಾವಕ ಶ್ರಾವಕಿಯರಿಗೂ ಸಹಿತ ಜಿನಧರ್ಮದ ವಿತರಾಗ ಭಗವಂತರು ಬೋಧನೆ ಮಾಡಿರ್ತಕ್ಕಂತಹ ಜಿನವಾಣಿಯನ್ನ ಎಲ್ಲರಿಗೂ ತಿಳಿಸಬೇಕು, ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು, ಎಲ್ಲರೂ ಕಲಿಬೇಕು, ಪ್ರತಿಯೊಂದು ಜೀವಿಯು ಸಹಿತ ಪರಮಾತ್ಮನಾಗಬೇಕು, ಶಾಶ್ವತ ಸುಖವನ್ನು ಪಡೆಯಲಿ ಅಂತಕ್ಕಂಥ ಭಾವನೆಯನ್ನ ಮಾಡ್ತಾ ಶ್ರಾವಕ ಸಂಸ್ಕಾರ ಶಿಬಿರಗಳನ್ನ ಮಾಡಿಸ್ತಾ ಬಂದ್ರು ಬಂಧುಗಳೇ. ಅದೇ ರೀತಿ ಹಾರಿಗೆಯ ಭಗವಾನ್ ಶ್ರೀ ನೇಮಿನಾಥ ಜಿನ ಭಗವಂತರ ಸಾನ್ನಿಧ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷಾಯುಗವನ್ನ ನಡೆಸ್ತಾ ಇರ್ತಕ್ಕಂಥ ಈ ಒಂದು ಸಮಯದಲ್ಲಿ ಶ್ರಾವಕ ಸಂಸ್ಕಾರ ಶಿಬಿರವನ್ನ ಮಕ್ಕಳಿಗೆ ಸಹಿತ ಶಾಲೆ ರಜಾ ದಿನಗಳು ಇಂಥ ಸಮಯದಲ್ಲಿ ಸಂಸ್ಕಾರವನ್ನ ಕೊಡಬೇಕು, ಜಿನಧರ್ಮದ ಸಂಸ್ಕಾರವನ್ನ ಕೊಡಬೇಕು, ಶಾಶ್ವತ ಸುಖವನ್ನ ಪಡೆತಕ್ಕಂಥ ಒಂದು ಜ್ಞಾನವನ್ನ ನೀಡಬೇಕು ಅಂತಕ್ಕಂಥ ಹಂಬಲದಿಂದ ಶ್ರಾವಕ ಸಂಸ್ಕಾರ ಶಿಬಿರವನ್ನ ಇಟ್ರು ಬಂಧುಗಳೇ. ಎಲ್ಲರನ್ನೂ ಸಹಿತ ಈ ಒಂದು ಶಿಬಿರಕ್ಕೆ ಬರಬೇಕು ಅಂತ ಕರೆ ನೀಡಲಾಯಿತು. ಅದೇ ರೀತಿ ಸಾಕಷ್ಟು ಜನ ಈ ಒಂದು ಶಿಬಿರಕ್ಕೆ ಬರ್ತಾ ಇದ್ರಿ, ಕಳೆದ ಎರಡು ಮೂರು ದಿವಸದಿಂದ ಬರ್ತಾ ಇದ್ದೀರಿ, ಲಾಭವನ್ನ ತಗೊಳ್ತಾ ಇದ್ದೀರಿ ಬಂಧುಗಳೇ. ಅದೇ ಸಮಯದಲ್ಲಿ ಪರಮಪೂಜ್ಯ ಐಲಕ್ಷ್ರೀ ಸಮ್ಯಕ್ ಸಾಗರ್ ಮಹಾರಾಜರು ತಾವು ಸಹಿತ ಬೈರಾತ್ಮರಿಂದ ಅಂತರಾತ್ಮ ಹಾಗೆ ಪರಮಾತ್ಮನಾಗ್ತಕ್ಕಂಥ ಇಚ್ಛೆಯನ್ನ ಹೊಂದಿ ಅತಿಯಾದ ಶ್ರದ್ಧೆಯನ್ನ ಹೊಂದಿ ಮಹಾರಾಜರಲ್ಲಿ ನಿವೇದನೆಯನ್ನ ಮಾಡ್ಕೊಳ್ತಾರೆ. ನನಗೆ ಸಂಯಮ ಮಾರ್ಗವನ್ನ, ಮುನಿ ದೀಕ್ಷೆಯನ್ನ ನೀಡಿ ನನಗೆ ನನ್ನ ಕೃತಾರ್ಥರನ್ನಾಗಿ ಮಾಡಬೇಕು, ನನಗೆ ನಮಗೆ ಸಹಕಾರ ಮಾಡಬೇಕು ಅಂತಕ್ಕಂಥ ವಿಷಯವನ್ನ ಆಶೀರ್ವಾದ ಮಾಡಬೇಕು ಅಂತಕ್ಕಂಥ ನಿವೇದನೆಯನ್ನ ಮಾಡ್ಕೊಳ್ತಾರೆ ಬಂಧುಗಳೇ. ಆ ಒಂದು ಕಾರಣಕ್ಕೆ ಪರಮಪೂಜ್ಯ ಮನುಷ್ಯ ನೂರ ಎಂಟು ವಿದಿತ್ ಸಾಗರ ಮಹಾರಾಜರು ಸಕಲ ಜೀವಿಗಳ ಸುಖವನ್ನ ಬಯಸ್ತಕ್ಕಂಥ ಅಂತ ನಿರ್ಗ್ರಂಥ ಮುನಿ ಮಹಾರಾಜರು ಪರಮಪೂಜ್ಯ ಐಲಕ್ಷಿ ಸಮ್ಯಕ್ ಸಾಗರ್ ಮಹಾರಾಜರಿಗೆ ಮುನಿ ದೀಕ್ಷೆಯನ್ನ ಕೊಡ್ತಕ್ಕಂತಹ ಒಂದು ನಿರ್ಧಾರವನ್ನ ಸಂಕಲ್ಪವನ್ನ ಮಾಡ್ತಾರೆ ಬಂಧುಗಳೇ. ಈ ಒಂದು ಮುನಿ ದೀಕ್ಷೆಯನ್ನ ಪಡ್ಕೊಳ್ಬೇಕು ಅಂತಕ್ಕಂಥ ಇಚ್ಛೆ ಎಲ್ಲಾ ಜೀವಿಗಳಿಗೂ ಬರಬೇಕು. ಬರಬೇಕು ಅಂತ ಹೇಳಿದ್ರೆ ನಾನು ಸಹಿತ ಪರಮಾತ್ಮನಾಗಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಒಂದು ನಂಬಿಕೆ ಬರಬೇಕು ಬಂಧುಗಳೇ. ಎಷ್ಟೋ ಜನಗಳಿಗೆ ಇದ್ರ ಬಗ್ಗೆ ನಂಬಿಕೆನೇ ಇಲ್ಲ. ಯಾಕೆ? ಆ ಜ್ಞಾನ ಇಲ್ಲ. ಯಾರಿಗೆ ನಾನು ನಾನು ಎಂಥವನಿದ್ದೇನೆ, ನಾನು ಎಲ್ಲಿಂದ ಬಂದಿದ್ದೇನೆ, ನಾನು ಎಲ್ಲಿಗೆ ಹೋಗ್ತೇನೆ, ನಾನು ಏನ್ ಮಾಡ್ತಾ ಇದ್ದೀನಿ ಅಂತಕ್ಕಂಥ ವಿಷಯ ಗೊತ್ತಿರುವುದಿಲ್ಲ. ಸಂಸಾರ ಸುಖವೇ ಶ್ರೇಷ್ಠ, ಅದೇ ಶಾಶ್ವತ ಅಂತಕ್ಕಂಥದ್ದನ್ನ ಯಾರು ನಂಬಿರ್ತಾರೆ ಅಂತ ಜೀವಿಗಳಿಗೆ ಸಮ್ಯ ಜ್ಞಾನ ಅಂತಕ್ಕಂಥ ಜ್ಞಾನ, ಜಿನವಾಣಿಯ ಜ್ಞಾನ ತಲೆಗೆ ಹೋಗೋದಿಲ್ಲ ಬಂಧುಗಳೇ. ಅಂತಹ ಒಂದು ಸಮಯದಲ್ಲಿ, ಪಂಚಮ ಕಾಲದಲ್ಲಿ, ಹುಂಡಾವಸರ್ಪಣಿ ಕಾಲದಲ್ಲಿ ತಾವೆಲ್ಲರೂ ಸಹಿತ ಈ ಒಂದು ಶಿಬಿರದ ಲಾಭವನ್ನು ಪಡ್ಕೊಳ್ತಾ ಇದ್ದೀರಿ ಬಂಧುಗಳೇ. ಅಂತ ಸಮಯದಲ್ಲಿ ನಿಮ್ಮೆಲ್ಲರಿಗೂ ಸಹಿತ ದಕ್ಷಿಣ ಭಾಗದಲ್ಲಿ ಮುನಿ ದೀಕ್ಷೆ ಆಗ್ತಕ್ಕಂಥ ಒಂದು ಅಪೂರ್ವವಾದಂತಹ ಒಂದು ಸಂಗತಿ ಈಗ ಒದಗಿ ಬಂದಿದೆ ಬಂಧುಗಳೇ. ನೀವೆಲ್ಲ ಎಂತಹ ಭಾಗ್ಯಶಾಲಿಗಳು ಅಂತ ಹೇಳಿದ್ರೆ ಇಂಥ ಒಂದು ಕಾರ್ಯಕ್ರಮವನ್ನ ಕಣ್ತುಂಬಿಕೊಳ್ಳೋದಕ್ಕೆ, ಪುಣ್ಯ ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ತಾವೆಲ್ಲರೂ ಇಲ್ಲಿ ಆಗಮಿಸಿದ್ದೀರಿ. ಎರಡು ಕಿಲೋಮೀಟರ್ ಮೆರವಣಿಗೆ ಹೋಗಿ ಬಿಸಿಲಲ್ಲಿ ಬಂದಿದ್ದೀರಾ, ಆದ್ರೂ ಸಹಿತ ಶಾಂತ ಚಿತ್ತರಾಗಿ ಕೂತ್ಕೊಂಡು ಈ ಕಾರ್ಯಕ್ರಮವನ್ನ ನೀವು ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನೀವೆಲ್ಲ ತುಂಬಾ ಪುಣ್ಯವನ್ನ ಮಾಡಿ ಇವತ್ತು ಇಲ್ಲಿ ಬಂದಿದ್ದೀರಾ ಬಂಧುಗಳೇ. ಹಾಗಾಗಿ ಇಂತಹ ಪುಣ್ಯ ಪ್ರತಿಯೊಂದು ಜೀವಿಗೂ ಸಿಗಲಿ, ಎಲ್ಲಾ ಜೀವಿಗಳು ಬೈರಾತ್ಮರಿಂದ ಪರಮಾತ್ಮನಾಗ್ಲಿ ಅಂತಕ್ಕಂಥ ಭಾವನೆಯನ್ನ ಮಾಡ್ತಾ ಮಹಾರಾಜರಲ್ಲಿ ಆಶೀರ್ವಾದವನ್ನ ಬೇಡ್ತಾ ನನ್ನ ಪ್ರಾಸ್ತಾವಿಕ ಮುಂದಿನ ಕಾರ್ಯಕ್ರಮಕ್ಕೆ ವಿಳಂಬ ಆಗ್ತದೆ. ಹಾಗಾಗಿ ನಮ್ಮ ಪ್ರಾಸ್ತಾವಿಕ ಮಾತನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ನಮೋಸ್ತು ಮಹಾರಾಜಿ, ನಮೋಸ್ತು ಇಚ್ಛಾಮಿ ಮಹಾರಾಜಿ, ಇಚ್ಛಾಮಿ. ಎಲ್ಲರಿಗೂ ಜೈ ಜಿನೇಂದ್ರ. ವಂದನಾ ಭಯ್ಯಾಜಿ.
ಉತ್ತಮ ಕ್ಷಮ. ಬಹಳ ಮಾತಾಡಬೇಕು, ಬಹಳ ಹೇಳಬೇಕು ಅಂತಕ್ಕಂಥ ಇದು ಇದೆ. ಆದರೂ ಕೂಡ ಸಮಯ ತನ್ನ ಗತಿಗೆ ಹೋಗ್ತಾ ಇದೆ. ಮುಂದಿನ ಕ್ರಿಯೆ ಬಹಳ ಇವೆ. ಅದಕ್ಕೆ ಮಹಾವೀರ ಭಯ್ಯಾಜಿಗೆ ಹಾರ್ದಿಕ ವಂದನೆಗಳನ್ನು ತಿಳಿಸಿ ಮುಂದೆ ಹೋಗ್ತಾ ಇದ್ದೀನಿ. ಇನ್ನು ತಾವೆಲ್ಲರೂ ಕೂಡ ಸಂಯಮದ ಕಾರ್ಯಕ್ರಮ ನಡೀತಕ್ಕಂಥ ಕಾರ್ಯ ನಡೀತದೆ. ಮೊದಲು ಪರಮ ಪೂಜ್ಯ ಒಂದೂರ ಎಂಟು ವಿದಿತ್ ಸಾಗರ್ ಮಹಾರಾಜರ ಪಾದ ಪ್ರಕ್ಷಾಳನ ಬೋಲಿ ಆಗ್ತದೆ.
ಹಾಂ, ಸಿದ್ದಗೌಡ ಪಾಟೀಲರು ಒಂದೆರಡು ನಿಮಿಷ ಸಮಯದ ಅಭಾವ ಹಿಡ್ಕೊಂಡು ನೀವು ಅಷ್ಟೇ ಮಾತಾಡ್ಕೊಳ್ಳಿ.
ನಾ ಮೊದಲೇ ಬ್ಯಾಡ ಅಂತ ಇದ್ದೀನಿ ನಿಮಗೆ ಮನೇಲಿ. ಚಂದ್ರಗಡ ಸರ್ ಅವರು ಈಗಾಗಲೇ ಹೇಳಿದರು ಒಂದೆರಡು ನಿಮಿಷ ಮಾತಾಡಿ ಅಂತ. ನಾನಂದೇ ಸಮಯದ ಅಭಾವ ಇದೆ, ಮುಂದಿನ ಕಾರ್ಯಕ್ರಮ ಆಗೋದಿದೆ. ಆದರೂ ಕೂಡ ಪೂಜ್ಯ ಮಹಾರಾಷ್ಟ್ರಿಯವರು ಸಂಕೇತ ಕೊಟ್ಟಿದ್ದಾರೆ. ಮಹಾರಾಜವರು ಸಂಕೇತ ಆಗಿದೆ ಅಂದಮೇಲೆ ಎರಡು ನಿಮಿಷ ಮಾತನಾಡಲೇಬೇಕಾಗ್ತದೆ. ಪೂಜ್ಯ ಪರಮ ಪೂಜ್ಯ ಸಂತ ಶಿರೋಮಣಿ ಆಚಾರ್ಯ ಭಗವಂತ ವಿದ್ಯಾಸಾಗರ್ಜಿ ಮಹಾಮುನಿ ರಾಜ ಕಿ, ಪರಮ ಪೂಜ್ಯ ಆಚಾರ್ಯ ಗುರುವರ ಆರ್ಜವ್ ಸಾಗರ್ಜಿ ಮಹಾಮುನಿ ರಾಜ ಕಿ, ಪರಮ ಪೂಜ್ಯ ಸಾಕ್ಷಾತ್ ವಿರಾಜಮಾನ್ ಮುನಿಶ್ರೀ ಏಕ್ ಸಾತ್ ವಿದಿತ್ ಸಾಗರ್ಜಿ ಮಹಾಮುನಿ ರಾಜ ಕಿ, ಪೂಜ್ಯ ಮುನಿಶ್ರೀ ಐಲಕ್ ಸಮ್ಯಕ್ ಪತ್ ಸಾಗರ್ ಮುನಿ ಮಹಾರಾಜ ಕಿ, ಸಮಸ್ತ ಆಚಾರ್ಯ ಸಂಘ ಕಿ. ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳಾರ್ದೇನೆ ಕೇವಲ ಸಂತ ಶಿರೋಮಣಿ ಆಚಾರ್ಯ ಭಗವಂತ ವಿದ್ಯಾಸಾಗರ್ಜಿ ಮಹಾರಾಜ್ ಅವರು ತಿಲವಾರಘಾಟ್ ಜಬಲ್ಪುರ್ನಲ್ಲಿ ಸುಮಾರು ವರ್ಷಗಳ ಹಿಂದೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಆಗಿದ್ದಲ್ಲ ದೀಕ್ಷಾ, ಹಾಂ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ನಾಲ್ಕು ದೀಕ್ಷೆಗಳಾಗಿದ್ದವು. ಬಾಲಬ್ರಹ್ಮಚಾರಿ ಯುವಕರಿಗೆ ಸೀದಾ ದಿಗಂಬರ ದೀಕ್ಷೆಯನ್ನು ಪ್ರದಾನ ಮಾಡಿದರು. ಆ ದಿಗಂಬರ ದೀಕ್ಷೆ ಪ್ರದಾನ ಮಾಡಿದ ಸಂದರ್ಭದಲ್ಲಿ ಪೂಜ್ಯ ಆಚಾರ್ಯಗಳು ಒಂದು ಮಾತನ್ನು ಹೇಳಿದರು. ಅದನ್ನು ಹೇಳಿ ನನ್ನ ಎರಡು ಮಾತಕ್ಕೆ ವಿರಾಮವನ್ನು ನೀಡ್ತಾ ಇದ್ದೇನೆ. ಪೂಜ್ಯ ಆಚಾರ್ಯಗಳು ಹೇಳಿದರು, ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಒಂದು ಪ್ರಶ್ನೆ ಇರ್ತದೆ ಪ್ರಶ್ನೆ ಪತ್ರಿಕೆಯಲ್ಲಿ. ಅದೇನಂತಂದ್ರೆ ಒಂದು ಪ್ರಶ್ನೆಯನ್ನು ಕೊಟ್ಟಿರ್ತಾರೆ, ಅದರ ಕೆಳಗೆ ನಾಲ್ಕು ಉತ್ತರಗಳನ್ನು ಆಪ್ಷನಲ್ ಕೊಟ್ಟಿರ್ತಾರೆ. ಅದರಲ್ಲಿ ಉತ್ತರವನ್ನ ನಾವು ಚಾಯ್ಸ್ ಮಾಡಿ ಅಂತ ಹೇಳಿರ್ತಾರೆ, ಸರಿಯಾದ ಉತ್ತರವನ್ನ ಚಾಯ್ಸ್ ಮಾಡಿ ಅಂತ ಹೇಳಿರ್ತಾರೆ. ಆದರೆ ಆಚಾರ್ಯಗಳು ಹೇಳಿದ್ರು, ದಿಗಂಬರ ದೀಕ್ಷೆ ಅಂತಕ್ಕಂಥದ್ದು ಒಂದು ಇಂತಹ ಪರೀಕ್ಷೆ ಇದೆ, ಇಲ್ಲಿ ಯಾವುದೇ ಆಪ್ಷನ್ಗಳಿಲ್ಲ, ಇದು ಒಂದೇ ಒಂದು ಪ್ರಶ್ನೆಗೆ ಆ ಪ್ರಶ್ನೆ ಪತ್ರಿಕೆಯನ್ನ ಸರಿಯಾಗಿ ಬಿಡಿಸುವುದಿದೆ ಮತ್ತು ಇಪ್ಪತ್ತೆಂಟು ಮೂಲ ಗುಣಗಳನ್ನ ಸಮಾಧಿ ಆಗುವವರೆಗೆ ಒಳ್ಳೆಯ ರೀತಿಯಿಂದ ನಿರ್ದೋಷವಾಗಿ ಪಾಲನೆ ಮಾಡುವುದಿದೆ. ಇದು ಆಚಾರ್ಯಶ್ರೀಗಳ ಮುಖಾರವಿಂದದಿಂದ ಬಂದಂತಹ ಇದು ಮಾತು. ಆ ಮಾತನ್ನು ನೆನಪಿಸಿಕೊಳ್ಳುತ್ತಾ ನಾನು ಪೂಜ್ಯ ಐಲಕ್ ಮಹಾರಾಜರ ಚರಣಕಮಲಗಳಲ್ಲಿ ನಾನು ಒಂದು ಭಾವನೆಯನ್ನು ವ್ಯಕ್ತ ಮಾಡ್ತೇನೆ. ಪೂಜ್ಯ ಮಹಾರಾಷ್ಟ್ರಿಯವರು ಇದು ಇವತ್ತಿನ ತನಕ ಚರ್ಯೆಯನ್ನು ನೋಡಿದರೆ ಮಹಾರಾಷ್ಟ್ರ ಒಳ್ಳೆಯ ಉತ್ಕೃಷ್ಟವಾದಂಥ ಚರ್ಯೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಮತ್ತು ಭವಿಷ್ಯದಲ್ಲಿಯೂ ಕೂಡ ದಿಗಂಬರ ದೀಕ್ಷೆ ಆದ ನಂತರವೂ ಕೂಡ ಪೂಜ್ಯ ಮಹಾರಾಷ್ಟ್ರಿಯವರು ಇಪ್ಪತ್ತೆಂಟು ಮೂಲಗುಣಗಳನ್ನ ಚಾಚು ತಪ್ಪದೆ ಪಾಲನೆ ಮಾಡ್ತಾರೆ ಅಂತಕ್ಕಂಥ ಭಾವನೆಗಳನ್ನು ವ್ಯಕ್ತಪಡಿಸಿ, ಯಾವ ಕಾರ್ಯಕ್ರಮಕ್ಕಾಗಿ ತಾವೆಲ್ಲರೂ ಕೂಡ ಆತುರದಿಂದ ಕಾಯ್ದುಕೊಂಡು ಕುಂತಿದ್ದೀರಾ ಆ ಕಾರ್ಯಕ್ರಮಕ್ಕೆ ನಾನು ಸಮಯವನ್ನು ಬಿಟ್ಟುಕೊಡ್ತಾ ಇದ್ದೇನೆ. ನಮಸ್ತು ಮಹಾರಾಜ್ಜಿ, ನಮಸ್ತು ಮಹಾರಾಜ್ಜಿ, ನಮಸ್ತೆ.
धन्यवाद भैया, क्योंकि आपको मालूम है कि कार्यक्रम की आगे की जो प्रक्रिया, इसलिए आपने जो थोड़ा में आपका वक्तव्य यहाँ पर संपूर्ण यहाँ पर उद्बोधन की है। सभी की ओर से हार्दिक धन्यवाद। ಈಗ ಪರಮ ಪೂಜ್ಯ ಒಂದೂರ ಎಂಟು ವಿದಿತ್ ಸಾಗರ್ ಮಹಾರಾಜರ ಪಾದ ಪ್ರಕ್ಷಾಳನ ಎರಡು ನಿಮಿಷ. ಯಾರು ಬೇಡ್ತೀರಾ ಯಾರೆಲ್ಲ ಸಮಯಕ್ಕೆ ಇಲ್ಲ, ಎರಡು ನಿಮಿಷ. ಸಾವಿರದ ಎಂಟು ಈ ಪಾ.